ರಾಜ್ಯದಲ್ಲಿ ಒಂದು ಕಡೆ ಸಕಾಲಕ್ಕೆ ಮಳೆ ಆಗದೆ ಬರಗಾಲ ಎದುರಾಗಿದೆ, ಮತ್ತೊಂದು ಕಡೆ Corona ಮಹಾಮಾರಿಯಿಂದ ಸಾಕಷ್ಟು ಜನರು ಆತಂಕಕ್ಕೀಡಾಗಿದ್ದಾರೆ. 2024ರಲ್ಲಿ ಯಾವೂ ಸಹ ಆಗದಿರಲಿ, ಎಲ್ಲವೂ ಒಳಿತಾಗಲಿ ಅಂತೇಳಿ ಪೂಜಾ ಕೈಂಕರ್ಯಗಳನ್ನು ಆಯೋಜಿಸಲಾಗಿದೆ. ನೀವು ನೋಡ್ತಾ ಇರ್ಬೋದು ಈ ಒಂದು ಪೂಜಾ ಕೈಂಕರ್ಯನ. ಇವತ್ತು ದತ್ತ ಪೂಜೆಯನ್ನು ಹೊಸ ವರ್ಷ 2024ರಲ್ಲಿ ಎಲ್ಲವೂ ಒಳಿತಾಗಲಿ ಅಂತೇಳಿ ಶ್ರೀ ಅರ್ಜುನ ಅವಧೂತ ಗುರುಗಳಿಂದ ಒಂದು ಸಂಕಲ್ಪ ಮತ್ತು ಪ್ರಾರ್ಥನೆಯನ್ನು ಮಾಡಲಾಗ್ತಾ ಇದೆ. ಪ್ರಮುಖವಾಗಿ ರಾಜ್ಯದಲ್ಲಿ ಏನು ಬರಗಾಲ ಎದುರಾಗಿತ್ತು ಅದು 2024ರಲ್ಲಿ ಆಗದಿರಲಿ, ಎಲ್ಲವೂ ಸುಭಿಕ್ಷವಾಗಿರಲಿ, ಮಳೆ ಬೆಳೆ ಚೆನ್ನಾಗಿ ಆಗಲಿ, ಬರಗಾಲ ಬಾರದೆ ರೈತರಿಗೆ ಒಳಿತಾಗಲಿ. ಯಾಕಂದರೆ ಅನ್ನದಾತರಿಗೆ ಒಳಿತಾದರೆ ಎಲ್ಲವೂ ಸಹ ಒಳಿತಾಗ್ತದೆ. ಹೀಗಾಗಿ ಅನ್ನದಾತರಿಗೆ ಒಳಿತಾಗಲಿ ಅನ್ನೋ ಒಂದು ಸಂಕಲ್ಪವನ್ನು ಮಾಡಿದ್ದಾರೆ. ಇದರ ಜೊತೆಗೆ Corona ಮಹಾಮಾರಿ ಏನಿದೆ ಇದು ಮತ್ತೊಮ್ಮೆ ಅಟ್ಟಹಾಸವನ್ನು ಮೆರಿತಾ ಇದೆ. Corona ಮಹಾಮಾರಿ ಬಂದರೂ ಸಹ ಇದು ಯಾರಿಗೂ ಸಹ ಹಾನಿಯನ್ನು ಉಂಟು ಮಾಡದಿರಲಿ, ಸಾವು ನೋವು ಸಂಭವಿಸದಿರಲಿ ಅಂತೇಳಿ ಒಂದು ಪ್ರಾರ್ಥನೆಯನ್ನು ಮಾಡಲಾಗ್ತಾ ಇದೆ. ಸೊ ನೀವು ನೋಡ್ತಾ ಇರ್ಬೋದು ಆ ಪ್ರಾರ್ಥನೆಯ ಒಂದು ಪೂಜೆಯನ್ನು ದತ್ತನಿಗೆ ವಿಶೇಷವಾದಂತಹ ಪೂಜೆಯನ್ನು ನೆರವೇರಿಸಿ ಈ ಸಂಕಲ್ಪವನ್ನು ಮಾಡಿ ಪ್ರಾರ್ಥನೆಯನ್ನು ಮಾಡಲಾಗ್ತಾ ಇದೆ. ಸೊ 2024ರಲ್ಲಿ ಎಲ್ಲವೂ ಒಳಿತಾಗಲಿ ಅನ್ನೋ ಕಾರಣಕ್ಕಾಗಿ ಈ ಪೂಜಾ ಕೈಂಕರ್ಯವನ್ನು ಇಲ್ಲಿ ಆಯೋಜಿಸಲಾಗಿದೆ. ಸೊ ಸಾಮಾನ್ಯವಾಗಿ ಲೋಕ ಕಲ್ಯಾಣಾರ್ಥವಾಗಿ ಪೂಜಾ ಕೈಂಕರ್ಯಗಳನ್ನು ನೆರವೇರಿಸುವಂತಹ ಕೆಲಸ ಆಗ್ತದೆ. ಸೊ ಅದೇ ರೀತಿಯಾಗಿ ಇವತ್ತು ಸಹ ಅಂದರೆ ಈಗ ಅರ್ಜುನ ಅವಧೂತರ ನೇತೃತ್ವದಲ್ಲಿ ಒಂದು ಸಂಕಲ್ಪ ಮತ್ತು ಒಂದು ಪ್ರಾರ್ಥನೆ ಮಾಡುವಂಥ ಕೆಲಸವನ್ನು ಮಾಡಿದ್ದಾರೆ. ಸಾಕಷ್ಟು ಜನರು ಈ ಒಂದು ಪೂಜೆಯಲ್ಲಿ ಭಾಗಿಯಾಗಿದ್ದಾರೆ. ಎಲ್ಲರ ಪ್ರಾರ್ಥನೆ ಒಂದೇ, ಲೋಕ ಕಲ್ಯಾಣವಾಗಲಿ ಮತ್ತು ಎಲ್ಲವೂ ಒಳಿತಾಗಲಿ ಅಂತೇಳಿ ಈ ಒಂದು ಕಾರ್ಯಕ್ರಮದ ಆಯೋಜಕರು ನಮ್ಮ ಜೊತೆಗಿದ್ದಾರೆ. ಸರ್, ಸಾಮಾನ್ಯವಾಗಿ ಒಂದು ದತ್ತ ಪೂಜೆ ಆಗ್ತದೆ, ಸೊ ಲೋಕ ಕಲ್ಯಾಣಾರ್ಥವಾಗ್ತದೆ. ಆದರೆ ಈ ಬಾರಿ ಅಂದರೆ ಬರಗಾಲ ಬಾರದಿರಲಿ ಮತ್ತು ಕರೋನಾದಿಂದ ಯಾವುದೇ ರೀತಿಯಾದ ಹಾನಿ ಆಗದಿರಲಿ ಅಂತಾಗಿದೆ. ಏನು ಸಂಕಲ್ಪ ಮತ್ತು ಏನು ಪ್ರಾರ್ಥನೆ ಇರ್ತದೆ?
ಮೊದಲಿಗೆ ಎಲ್ಲರಿಗೂ ನಮಸ್ಕಾರ. ದತ್ತಾತ್ರೇಯ ಅಂತಂದರೆ ಕೇವಲ ಕೊಡುವುದು ಅಂತ ಅರ್ಥ. ಸೊ ತ್ರಿಮೂರ್ತಿ ಸ್ವರೂಪರಾದಂಥ ಬ್ರಹ್ಮ ವಿಷ್ಣು ಮಹೇಶ್ವರರೇ ಅತ್ರಿ ಅನಸೂಯ ಅವರಿಗೆ ತಮ್ಮನ್ನು ತಾವು ಕೊಟ್ಕೊಂಡು ಈ ಪ್ರಪಂಚದಲ್ಲಿ ಅವರು ಒಂದು ಅವತಾರ ಎತ್ತಿದರು. ಅಂಥದ್ರಲ್ಲಿ ನಮ್ಮ ಪರಮಪೂಜ್ಯ ಶ್ರೀ ಅರ್ಜುನ ಅವಧೂತ ಮಹಾರಾಜರು ಪ್ರತಿ ವರ್ಷದಂತೆ ಈ ಬಾರಿಯೂ ಕೂಡ ಒಂದು ದತ್ತ ಜಯಂತಿನ ಇಲ್ಲಿ ಮಾಡ್ತಾ ಇದ್ದೀವಿ. ಆದರೆ ಈ ಸರಿ ಒಂದು ವಿಶಿಷ್ಟವಾಗಿ ಮಾಡ್ತಾ ಇದ್ದೀವಿ. ಯಾಕೆ ಅಂತಂದರೆ ರೈತರಿಗೆ ಒಳಿತಾಗಬೇಕು, ಈ ರಾಷ್ಟ್ರದ ಯೋಧರಿಗೆ ಒಳಿತಾಗಬೇಕು ಅನ್ನೋ ಸತ್ಸಂಕಲ್ಪದಿಂದ ಈ ಕಾರ್ಯಕ್ರಮ ಆಯೋಜಿಸಿದ್ದೀವಿ. ಮತ್ತು ಜನಗಳಲ್ಲಿ Corona ಭೀತಿ ನಿಮಗೆ ಗೊತ್ತಿರೋ ಹಾಗೆ ಈಗ ಮತ್ತೆ ಮೂಡ್ತಾ ಇದೆ. ಅದು ಮೂಡದಿರಲಿ, ಕರೋನಾಯಿಂದ ಯಾವುದೇ ರೀತಿಯ ಸಾವು ನೋವು ಆಗದಿರಲಿ ಅನ್ನೋ ಒಂದು ಹೊಸ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ನಾವು ಈ ಸರಿ ದತ್ತ ಜಯಂತಿನ ಸಮಾಜಕ್ಕೆ ಒಳ್ಳೆಯದಾಗಲಿ ಅಂತ ಬಯಸ್ತಾ ಇದ್ದೀವಿ.
ಇದು ಕಾರ್ಯಕ್ರಮದ ಆಯೋಜಕರ ಮಾತು. ಇದರ ಜೊತೆಗೆ ನಟಿ Karunya Ram ಅವರು ಸಹ ಈ ಒಂದು ಪೂಜೆಯಲ್ಲಿ ಭಾಗಿಯಾಗಿದ್ದಾರೆ. ಸಾಕಷ್ಟು ಪೂಜೆಯಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಒಂದು ಲೋಕ ಕಲ್ಯಾಣಾರ್ಥವಾಗಿ ವಿಶೇಷವಾದಂಥ ಪೂಜೆ ಇದೆ, ಹೇಗನ್ನಿಸ್ತು?
ಮೊದಲನೇದಾಗಿ ಎಲ್ಲರಿಗೂ ದತ್ತ ಜಯಂತಿಯ ಶುಭಾಶಯಗಳು. ಇವಾಗ ಅವ್ರು ಹೇಳ್ದಂಗೆ ಎಲ್ಲ ಪ್ರತಿಯೊಬ್ಬರಿಗೂ ಗುರುಗಳ ಅನುಗ್ರಹ ಇರಬೇಕು, ಗುರುಗಳ ಮಾರ್ಗದರ್ಶನ ಇರಬೇಕು ಮತ್ತು ಇವರು ಮಾಡಿರ್ತಕ್ಕಂಥ ಸಂಕಲ್ಪ ಲೋಕ ಕಲ್ಯಾಣ ಆಗಬೇಕು ಮತ್ತು ರೈತರಿಗೆ ಒಳ್ಳೇದಾಗಬೇಕು, ಮಳೆ ಬೆಳೆ ಚೆನ್ನಾಗಾಗಬೇಕು, ಬರಗಾಲ ಬರಬಾರ್ದು. ಈಗ ಕೋವಿಡ್ ಮತ್ತೆ ಮೂರನೇ ಅಲೆ ಸ್ಟಾರ್ಟ್ ಆಗ್ತಾ ಇದೆ. ಎರಡನೇ ಅಲೆವರೆಗೂ ನಮಗೆ ತಡ್ಕೊಳ್ಳೋಕ್ಕಾಗಲಿಲ್ಲ, ಮೂರನೇ ಅಲೆ ನಿಜವಾಗ್ಲೂ ತುಂಬ ಭಯಂಕರವಾಗಿರುತ್ತೆ. ಅದಕ್ಕಾಗಿ ಒಂದು ಸಂಕಲ್ಪ ಮಾಡಿ ಲೋಕ ಕಲ್ಯಾಣಕ್ಕೋಸ್ಕರ ಒಂದು ಎಲ್ಲರೂ ಪ್ರಾರ್ಥನೆ ಮಾಡಿದ್ದಾರೆ. ಅದಲ್ಲದೆ ದತ್ತ ಸಪ್ತಾಹ ಅಂತ ಎಲ್ಲ ವ್ರತಗಳನ್ನೂ ಕೂಡ ಮಾಡಿರೋ ಸಾಕಷ್ಟು ಜನ ಬಂಧು ಮಿತ್ರ ಇಲ್ಲಿ ಬಂದಿದ್ದಾರೆ.
ಖುಷಿ ಆಯ್ತಾ ಭಾಗಿಯಾಗಿದ್ದು?
ತುಂಬ ಖುಷಿ ಆಯಿತು. ಆ್ಯಂಡ್ ನಾನು ಕೂಡ ದತ್ತ ಸಪ್ತಾಹ ಮಾಡಿದೆ. ನಾನು ಇದು ಮೊದಲನೇ ಬಾರಿಗೆ, ನನಗೂ ಕೂಡ ಇದು ಎಕ್ಸ್ಪೀರಿಯನ್ಸ್ ಒಂಥರ ನನಗೂ truly blessed. At the same time ಒಂದು ಪಾಸಿಟಿವ್ ವೈಬ್ ಮತ್ತು ಅರ್ಜುನ್ ಅವಧೂತ ಮಹಾರಾಜ್ ಗುರೂಜಿಯವರು ಒಂದು ಶಕ್ತಿ ಅಂತಲೇ ಹೇಳ್ಬೋದು. ಅವರಲ್ಲಿರ್ತಕ್ಕಂಥ ಶಕ್ತಿ ಮತ್ತು ಅವರಲ್ಲಿರ್ತಕ್ಕಂಥ ಒಂದು ಗುಣ ಪ್ರತಿಯೊಬ್ಬರಿಗೂ ಒಳ್ಳೇದಾಗಬೇಕು, ಪ್ರತಿಯೊಬ್ಬರೂ ಚೆನ್ನಾಗಿರ್ಬೇಕು ಅನ್ನೋದು ನಮ್ಮ ಒಂದು ಸ್ವಇಚ್ಛೆಯಿಂದ ಇಲ್ಲಿ ಬಂದು ಈ ಕಾರ್ಯಕ್ರಮಕ್ಕೆ ನಾವು ಪಾಲ್ಗೊಂಡ್ವಿ. ಅಫ್ಕೋರ್ಸ್ ಎಲ್ಲ ಲೋಕ ಸರ್ವೇ ಜನ ಸುಖಿನೋ ಭವಂತು ಅನ್ನೋಂಗೆ ಪ್ರತಿಯೊಬ್ಬರಿಗೂ ಅವ್ರ ಆಶೀರ್ವಾದ ಖಂಡಿತ ಇದ್ದೇ ಇರುತ್ತೆ.
ಇದು Karunya Ram ಅವರ ಮಾತುಗಳು. ಲೋಕ ಕಲ್ಯಾಣವಾಗಲಿ, ಆ ಸಂಕಲ್ಪ ಪ್ರಾರ್ಥನೆ ಎರಡೂ ಸಹ ಯಶಸ್ವಾಗಲಿ, ಬರಗಾಲ ನೀಗಲಿ, Corona ಮಹಾಮಾರಿಯ ಅಟ್ಟಹಾಸ ಆಗದಿರಲಿ ಅನ್ನೋದೇ ಎಲ್ಲರ ಆಶಯ. ಕ್ಯಾಮ್ರಾ ಪರ್ಸನ್ ರಘು ಜೊತೆ ರಾಮ್, TV9, Mysuru.